ಮನಃಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಮಾತು ಮತ್ತು ನಡವಳಿಕೆಯಿಂದ ಯಾರನ್ನಾದರೂ ನಗಿಸುತ್ತಿದ್ದರೆ ಅವರಿಗೆ ನೀವು ಬಹಳ ಆಕರ್ಷಕವಾಗಿ ಕಾಣುವಿರಿ. ನಗಿಸುವ ಗುಣದಿಂದ ನೀವು ಎಲ್ಲರ ಗಮನವನ್ನು ಸುಲಭವಾಗಿ ಸೆಳೆಯಬಹುದು. ಯಾರಾದರೂ ನಿಮ್ಮ ಬಳಿ ಬೇರೆಯವರ ಬಗ್ಗೆ ಮಾತನಾಡುತ್ತಿದ್ದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ, ಏಕೆಂದರೆ ಅದೇ ಪ್ರಕಾರವಾಗಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಬೇರೆಯವರೊಂದಿಗೆ ಮಾತನಾಡಲಿದ್ದಾರೆ. ಈ ಬಗ್ಗೆ ಜಾಗರೂಕರಾಗಿರಿ. ನಾವು ಏನನ್ನು ಧರಿಸಿರುತ್ತೇವೋ ಅದು ನಮ್ಮ ವರ್ತನೆಯ ಮೇಲೆಯೂ ಪರಿಣಾಮ ಬೀರುತ್ತದೆ. ಕೆಲವೊಮ್ಮೆ ನಾವು ನಮ್ಮ ಶರೀರಕ್ಕೆ ಒಪ್ಪುವ ಸುಂದರವಾದ ಬಟ್ಟೆಯನ್ನು ಧರಿಸಿದ್ದರೆ ಎಲ್ಲರ ಮುಂದೆ ಆತ್ಮವಿಶ್ವಾಸದಿಂದ ಓಡಾಡುತ್ತೇವೆ. ಅದೇ ನಾವು ನಮ್ಮ ಮನಸ್ಸಿಗೆ ಹಿಡಿಸುವ ಉಡುಗೆ ಧರಿಸದಿದ್ದರೆ ಜನರ ಮುಂದೆ ಇರಿಸುಮುರುಸಿನಿಂದ ಇರಬೇಕಾಗುತ್ತದೆ. ಸ್ವಾರಸ್ಯಕರ ಸಂಗತಿ ಎಂದರೆ, ನಿಮಗೆ ತುಂಬಾ ಹಸಿವಾಗುತ್ತಿದ್ದಾಗ ನೀವು ಅಡುಗೆ ಮಾಡಲು ತೊಡಗಿದರೆ ತನ್ನಷ್ಟಕ್ಕೆ ತಾನೇ ಹಸಿವಿನ ಭರ ಇಳಿಯುತ್ತದೆ. ಮನಃಶಾಸ್ತ್ರ ಹೇಳುತ್ತದೆ, ನೀವು ನಿಮ್ಮ ಗುರಿಗಳ ಬಗ್ಗೆ ಮೊದಲೇ ಬೇರೆಯವರಿಗೆ ತಿಳಿಸಿದರೆ ಯಶಸ್ವಿಯಾಗುವ ಸಾಧ್ಯತೆಗಳು ಕಡಿಮೆ. ಹೀಗಾಗಿ ಏನನ್ನಾದರೂ ಸಾಧಿಸಬೇಕೆಂದರೆ ಮೊದಲು ಯಾರಿಗೂ ಅದರ ಬಗ್ಗೆ ಹೇಳಬೇಡಿ, ಸಾಧಿಸಿದ ಬಳಿಕವಷ್ಟೇ ತಿಳಿಸಿ. ಮನಃಶಾಸ್ತ್ರದ ಪ್ರಕಾರ ಯಾವಾಗ ಒಬ್ಬ ಮಹಿಳೆ ನಿಜವಾಗಿಯೂ ಒಬ್ಬ ವ್ಯಕ್ತಿಯಿಂದ ನೋವನ್ನು ಅನುಭವಿಸುತ್ತಾಳೋ ಆಗ ಆಕೆ ಆ ವ್ಯಕ್ತಿಯನ್ನು ನಿರ್ಲಕ್ಷ್ಯ ಮಾಡುವ ತೀರ್ಮಾನಕ್ಕೆ ಬರುತ್ತಾಳೆ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವ ವ್ಯಕ್ತಿ ಈ ಎರಡು ಕೆಲಸಗಳನ್ನು ಮಾಡುತ್ತಾನೆ. ಮೊದಲನೆಯದು, ಯಾವುದೇ ಸಂದರ್ಭದಲ್ಲಾದರೂ ನಿಮಗಾಗಿ ಸಮಯ ನೀಡುವುದು ಮತ್ತು ಎರಡನೆಯದು ನಿಮಗೆ ಬಹಳ ಗೌರವವನ್ನು ಕೊಡುವುದು. ಮನಃಶಾಸ್ತ್ರದ ಪ್ರಕಾರ ದಂಪತಿಗಳು ದಿನದಲ್ಲಿ ಹತ್ತು ನಿಮಿಷವಾದರೂ ಪರಸ್ಪರ ನಗುವಿನಲ್ಲಿ ಸಮಯ ಕಳೆದರೆ ಅವರ ಸಂಬಂಧ ಗಟ್ಟಿಯಾಗುತ್ತದೆ. ತಮ್ಮ ಬಗ್ಗೆ ಆತ್ಮವಿಶ್ವಾಸವಿಲ್ಲದಿರುವ ಜನರು ಯಾವಾಗಲೂ ಬೇರೆಯವರ ಕೊರತೆಗಳನ್ನು ಹುಡುಕುತ್ತಿರುತ್ತಾರೆ. ಒಬ್ಬ ವ್ಯಕ್ತಿ ನಿಮ್ಮಿಂದ ಯಾವುದೇ ವಿಷಯದಲ್ಲಿ ನಿರಾಸೆಗೊಂಡಾಗ ಬೇಸರಗೊಳ್ಳದೆ ಇದ್ದರೆ ಆತ ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಎಂದರ್ಥ. ಅಂಥ ವ್ಯಕ್ತಿಗಳಿಗೆ ನೀವು ಹೇಗಿದ್ದರೂ ಲೆಕ್ಕಕ್ಕಿರುವುದಿಲ್ಲ. ನೀವು ಹೊಸದಾಗಿ ಪರಿಚಯಗೊಂಡ ಜನರೊಂದಿಗೆ ಮಾತನಾಡುವಾಗ ಅವರ ಹೆಸರು ಹಿಡಿದು ಮಾತನಾಡಿ. ಇದು ನಿಮ್ಮ ಮಧ್ಯೆ ಆತ್ಮೀಯತೆಯ ಭಾವನೆಯನ್ನು ಉಂಟುಮಾಡುತ್ತದೆ.
ಮನಃಶಾಸ್ತ್ರದ ಪ್ರಕಾರ ಜನರು ಒಳ್ಳೆಯ ವಿಷಯಗಳಿಗಿಂತ ಕೆಟ್ಟ ಸಂಗತಿಗಳನ್ನೇ ಬೇಗನೆ ನಂಬುತ್ತಾರೆ. ನಿಮ್ಮ ಮನಸ್ಸನ್ನು ಕಾಡುವ ನಕಾರಾತ್ಮಕ ಯೋಚನೆಗಳನ್ನು ಒಂದು ಚೀಟಿಯಲ್ಲಿ ಬರೆದು ಕಸದ ಬುಟ್ಟಿಗೆ ಎಸೆದರೆ ಮನಸ್ಸು ಹಿಡಿತಕ್ಕೆ ಬಂದು ನೆಮ್ಮದಿ ಸಿಗುತ್ತದೆ. ಸಾಮಾನ್ಯವಾಗಿ ಜನರು ಯಾರು ಅವರನ್ನು ನಿರ್ಲಕ್ಷ್ಯ ಮಾಡುತ್ತಾರೋ ಅವರ ಕಡೆಗೆ ಹೆಚ್ಚು ಗಮನ ನೀಡುತ್ತಿರುತ್ತಾರೆ. ಮನಃಶಾಸ್ತ್ರ ಹೇಳುವಂತೆ ಜನರು ನಿಮ್ಮನ್ನು ಭೇಟಿಯಾದ ಮೊದಲ ಏಳು ಸೆಕೆಂಡ್ಗಳಲ್ಲಿಯೇ ನಿಮ್ಮ ಬಗ್ಗೆ ಒಂದು ನಿರ್ದಿಷ್ಟ ಅಭಿಪ್ರಾಯವನ್ನು ತಳೆಯುತ್ತಾರೆ. ಯಾರಾದರೂ ನಿಮ್ಮೊಂದಿಗೆ ಯಾವಾಗಲೂ ಕೋಪ ತೋರಿಸುತ್ತಿದ್ದರೆ ನೀವು ಸುಮ್ಮನೆ ಮೌನವಾಗಿರಿ. ನಿಮ್ಮ ಮೌನವೇ ಸ್ವಲ್ಪ ಸಮಯದ ಬಳಿಕ ಅವರಿಗೆ ಅವರ ನಡತೆಯ ಬಗ್ಗೆ ನಾಚಿಕೆಯಾಗಲು ಕಾರಣವಾಗುತ್ತದೆ. ಯಾವುದೇ ಕೆಲಸವನ್ನು ಮಾಡುವಾಗ ನಿಮ್ಮ ಮುಖದಲ್ಲಿ ಆತ್ಮವಿಶ್ವಾಸವಿರಲಿ. ಆಗ ಜನರು ನೀವು ಆ ಕೆಲಸದಲ್ಲಿ ಪರಿಣತರಿದ್ದೀರಿ ಎಂದು ಭಾವಿಸುತ್ತಾರೆ. ಸ್ನೇಹಿತರೆ, ಇನ್ನಷ್ಟು ಉತ್ತಮ ವಿಡಿಯೋಗಳಿಗಾಗಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.